ಸ್ವಚ್ಛತೆಗೆ ಹೆಸರಾಗಿದ್ದ ಗಂಗಾವತಿ ಇಂದು ಕಸದ ಗೂಡಾಗಿದೆ. ಗಂಗಾವತಿಯ ವಾರ್ಡ್ಗಳಿಗೆ ಹೋದರೆ ಕಸದ ರಾಶಿಯಲ್ಲಿ ಹೋದಂತೆ ಭಾಸವಾಗುತ್ತದೆ. ಸಮರ್ಪಕ ನಿರ್ವಹಣೆ ಇಲ್ಲದ ಡ್ರೈನೇಜ್ಗಳು ಬ್ಲಾಕ್ ಆಗಿವೆ ಮತ್ತು ನಿಂತ ಕೊಳಚೆ ನೀರಿನಿಂದ ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಲ್ಲಿ ಗಂಗಾವತಿಯ ಜನ ಬದುಕುತ್ತಿದ್ದಾರೆ. ವಾರ್ಡ್ಗಳಲ್ಲಿ ವಾಸಿಸುವ ಜನರನ್ನ ಇದರ ಬಗ್ಗೆ ಕೇಳಿದರೆ ಶಾಸಕ ಪರಣ್ಣ ಮನವಳ್ಳಿಯವರು ಸರಿಯಾಗಿ ಸ್ಪಂದಿಸುತ್ತಿಲ್ಲ, ವಾರ್ಡ್ಗಳಿಗೆ ಭೇಟಿಯೂ ಕೊಟ್ಟಿಲ್ಲ, ನಗರಸಭೆ ಅಧಿಕಾರಿಗಳನ್ನು ಕೇಳಿದರೂ ಪ್ರಯೋಜನವಾಗಿಲ್ಲ ಎಂದು ಹೇಳುತ್ತಾರೆ. ಹಾಗಾದರೆ ಜನರು ವ್ಯಕ್ತಪಡಿಸುತ್ತಿರುವ ಅಭಿಪ್ರಾಯ, ಪರಣ್ಣ ಮನವಳ್ಳಿಯವರು ಶಾಸಕರಾದ ಮೇಲೆ ಈ ಪರಿಸ್ಥಿತಿ ಉದ್ಭವಿಸಿದೆ, ಇಂದಿನ ಶಾಸಕ ಅನ್ಸಾರಿಯವರ ಕಾರ್ಯವೈಖರಿ ಚೆನ್ನಾಗಿತ್ತು ಎಂದು ಹೇಳುವಂತಿದೆ. ಇದಕ್ಕೆ ಸಂಬಂಧಪಟ್ಟ ವಾರ್ಡ್ನ ನಗರಸಭೆ ಸದಸ್ಯರನ್ನ ಕೇಳಿದರೆ ಅವರು ನಗರಸಭೆ ಅಧಿಕಾರಿಗಳು ಶಾಸಕರ ಮಾತು ಕೇಳುತ್ತಾರೆ ಮತ್ತು ನಮ್ಮ ಮಾತಿಗೆ ಬೆಲೆ ಕೊಡುತ್ತಿಲ್ಲ ಎನ್ನುತ್ತಾರೆ. ಇದರ ಬಗ್ಗೆ ಶಾಸಕರನ್ನ ಸಂಪರ್ಕ ಮಾಡಿದರೆ ಅವರು ಕಾರ್ಯಕರ್ತರನ್ನ ದೂಷಿಸುವುದರಲ್ಲೇ ಮಗ್ನರಾಗಿದ್ದಾರೆ ಹೊರತು ಗಂಗಾವತಿ ನಗರದ ಬಗ್ಗೆ ಕಿಂಚಿತ್ತೂ ಗಮನ ಕೊಡುತ್ತಿಲ್ಲ ಎನ್ನುವುದು ಮಾತ್ರ ಸತ್ಯವಾಗಿದೆ. ಗಂಗಾವತಿ ನಗರದ ಕಾಂಗ್ರೆಸ್ ಸದಸ್ಯರು ಈಗ ನಗರಸಭೆ ಹಾಗೂ ಶಾಸಕರ ವರ್ತನೆಗೆ ಬೇಸತ್ತು ಜಿಲ್ಲಾ ಆಡಳಿತದ ಬಾಗಿಲನ್ನು ತಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಗಂಗಾವತಿಯ ವಾರ್ಡ್ಗಳಿರುವ ಸಮಸ್ಯೆಗಳ ಬಗ್ಗೆ ಸಮಗ್ರವಾಗಿ ವರದಿಯನ್ನು ನೀಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ 2 ದಿನಗಳಲ್ಲಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನು ಕೂಡ ನೀಡಿದ್ದಾರೆ.
ಗಂಗಾವತಿ ನಗರದ ಎಲ್ಲ ನಗರಸಭಾ ಸದಸ್ಯರುಗಳು ಎಲ್ಲ ವಾರ್ಡಿನ ಸದಸ್ಯರು ಗಂಗಾವತಿಯಲ್ಲಿ ನಮ್ಮ ಪೌರಾಯುಕ್ತರಾದ ದೊಡ್ಡಮನೆಯವರಿಗೆ ಒಂದು ಮನವಿ ಪತ್ರ ಕೊಟ್ವಿ. ಚರಂಡಿ, ಒಳಚರಂಡಿ, ಆಮೇಲೆ ನಮ್ಮ ವಿದ್ಯುತ್ ದೀಪಗಳು, ನೀರಿನ ಸಮಸ್ಯೆ ಎಲ್ಲರ ಬಗ್ಗೆ ಗಮನ ಹರಿಸಿ ಕಾರ್ಯರೂಪಕ್ಕೆ ತೊಗೊಂಬರೋಕ್ಕೆ ಮನವಿ ಒಂದಲ್ಲ ಮೂರು ಸರಿ ಕೊಟ್ವಿ. ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ಕೆಲಸಗಳು ಆಗಲಿಲ್ಲ. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಬಂದು ಭೇಟಿ ಮಾಡಿ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಕಾನೂನಾತ್ಮಕವಾಗಿ ಕೆಲಸವನ್ನು ಮಾಡಿ 2 ದಿನದಲ್ಲಿ ನಿಮಗೆ ಅದನ್ನು ನಾವು ಕಾರ್ಯರೂಪಕ್ಕೆ ತಂದು ಕೊಡ್ತೀನಿ, ಆಮೇಲೆ ಅದನ್ನು ಆದೇಶ ಮಾಡ್ತೀನಿ ಅಂತಲೂ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆದ ಮೇಲೆ ಈಗ ನಾವು ಮನವಿ ಪತ್ರ ಕೊಟ್ಟು ನಮ್ಮ
ಸ್ವಚ್ಛತೆಯ ಸಮಸ್ಯೆ ಒಂದು ಕಡೆಯಾದರೆ ವಿದ್ಯುತ್ ಸಮಸ್ಯೆಯು ಕೂಡ ನಗರದಲ್ಲಿ ಉದ್ಭವವಾಗಿದೆ. ವಿದ್ಯುತ್ ಸಮಸ್ಯೆಯನ್ನೇ ನೆಪವಾಗಿಟ್ಟುಕೊಂಡು ಲಕ್ಷಾಂತರ ರೂಪಾಯಿಯನ್ನ ತಿಂಗಳಿಗೆ ಲೂಟಿ ಮಾಡುತ್ತಿದ್ದಾರೆ ಎಂದು ನಗರಸಭೆಯ ಸದಸ್ಯರು ಆರೋಪ ಮಾಡುತ್ತಿದ್ದಾರೆ. ಸಮರ್ಪಕವಾದ ವಿದ್ಯುತ್ ಸಂಪರ್ಕವಿಲ್ಲದೆ ವಾರ್ಡ್ಗಳು ಕತ್ತಲಮಯವಾಗುತ್ತಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಜಗಮಗಿಸುತ್ತಿದ್ದ ಗಂಗಾವತಿಯು ಇಂದು ಕತ್ತಲಗೂಡಾಗುತ್ತಿರುವುದು ಇಲ್ಲಿ ನಗರಸಭೆ ಕಾರ್ಯವೈಖರಿಗೆ ಕನ್ನಡಿ ಹಿಡಿದಂತಾಗಿದೆ. ನಗರಸಭೆಗೆ ತಿಳುವಳಿಕೆ ಹೇಳಬೇಕಾದ ಶಾಸಕರು ಕೂಡ ಮೌನವಾಗಿರುವುದು ಸಂದೇಹವನ್ನು ಮೂಡಿಸುತ್ತದೆ. ನಗರಸಭೆಯಲ್ಲಿ 1 ಕೋಟಿ 25 ಲಕ್ಷ ರೂಪಾಯಿ ಹಗರಣ ನಡೆದಿದೆ ಎಂದು ಜನರು ಬಾಯಿಂದ ಬಾಯಿಗೆ ಹರಿದಾಡುತ್ತಿದೆ. ಇದರ ಬಗ್ಗೆ ಕೂಲಂಕುಷವಾಗಿ ಬಾಡಿ ಕಮಿಟಿ ರಚನೆ ಆದ ಮೇಲೆ ನಾವು ಇದರ ವಿರುದ್ಧ ಹೋರಾಟ ಮಾಡುತ್ತೇವೆ ಎಂದು ನಗರಸಭೆ ಸದಸ್ಯರು ಹೇಳುತ್ತಾರೆ. ಯಾರೇ ಹಗರಣದಲ್ಲಿ ಭಾಗಿಯಾಗಿದ್ದರೂ ಅವರ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡಿ ಜನರ ದುಡ್ಡನ್ನು ಜನರಿಗೆ ವಾಪಸ್ ತರುತ್ತೇವೆ ಎಂದು ನಗರಸಭೆ ಸದಸ್ಯ ಜುಬೇರ್ ಅವರು ಹೇಳಿದರು.
ಜನ ಹೇಳಕ್ ಕುಂತಾರ 1 ಕೋಟಿ 20 ಲಕ್ಷದ ಕೆಲಸ ಹಗರಣ ಆಗೈತೆ ಅಂತೇಳಿ. ಈಗ ಬಾಡಿ ಕುಂತ ಮೇಲೆ ಅದು ಮಾಹಿತಿ ತಕ್ಕಂದು ಅದ್ರ ಬಗ್ಗೆ ವಿರುದ್ಧ ಹೋರಾಟ ಮಾಡ್ತೀವಿ ನಾವು, ಉಗ್ರವಾಗಿ ಹೋರಾಟ ಮಾಡ್ತೀವಿ ಬರೋಬ್ಬರಿ. ಯಾಕಂದ್ರೆ ಅದು ಕೆಲಸ ಗೌರ್ಮೆಂಟಿನ ರೊಕ್ಕ, ಯಾರನ್ನ ಇರಲಿ, ಅದು ಶಾಸಕರಿರಲಿ, ಕೌನ್ಸಿಲರ್ ಇರಲಿ, ಯಾರನ್ನ ಇರಲಿ, ಅದು ರೊಕ್ಕ ಜನರದು, ಅದಕ್ಕೆ ಸರಿಯಾಗಿ ಅದಕ್ಕೆ ಬಳಸೋದು ನೋಡ್ಬೇಕು. ಇವರು ಬಂದರು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹಗರಣ ಮಾಡಿದರೆ ಯಾರೂ ಸುಮ್ಮನೆ ಕುಂದ್ರವ್ರು ಇಲ್ಲಿ ಇಲ್ಲ. ಸ್ವಚ್ಛತಾ ಕಾಪಾಡಬೇಕು ಅನ್ನೋದು ಲೆಕ್ಕದಾಗ ನಾವು ಇದ್ದೀವಿ. ಇಲ್ಲಿ ಕಮಿಷನರ್ ಆಗಲಿ, RR Patil ಸಾಹೇಬ್ರಾಗಲಿ, ಗಂಗಾವತಿಯಾಗ ಏನು ಸರ ನಮ್ಮ ರಾಜಕೀಯ ಗುರು ಅಂತ ಇಕ್ಬಾಲ್ ಅನ್ಸಾರಿ ಸಾಹೇಬರು ಕೋಟ್ಯಾನ್ಗಟ್ಲೆ ರೊಕ್ಕ ತಂದು ಕೊಟ್ಟು ಇಲ್ಲಿ ಅಭಿವೃದ್ಧಿ ಮಾಡಂತ ಹೇಳಿದ್ರೆ ಇವರು ಕಣ್ಣು ಮುಚ್ಕೊಂಡು ಸುಮ್ಮನೆ ಕುಂತು ಬಿಟ್ಟಾರ. ಇವರು ಕಳಪೆಗಾರಿ ಕೆಲಸ ಯಾರನ್ನ ಮಾಡಲಿ, ಇವರಿಗೆ ಸಂಬಂಧ ಇಲ್ಲ. ಅದು ಬಿಲ್ ಬರ್ತೇನ ಸೈನ್ ಮಾಡಿದ್ರೇನೋ ಬಿಟ್ಟು ಬಿಟ್ರೇನೋ.
ಏನ್ ಸರ್? ಆಮೇಲೆ ಎಲೆಕ್ಟ್ರಿಕಲ್ ಬಗ್ಗೆ ಎಂತ ಕಷ್ಟ ಆಗ್ತಿದೆ ಅಂದ್ರೆ ನಮಗೆ, ಅವ್ನು ಗಂಗಣ್ಣ ಅಂತ ಇದ್ದಾನ, 100 ಸಲ ಫೋನ್ ಮಾಡಿದ್ರೆ ಫೋನ್ ಎತ್ತಂಗಿಲ್ಲ ಆತ. ಏನ್ ಸರ್, ರೊಕ್ಕ ಕೊಟ್ಟು ಎಲೆಕ್ಷನ್ ಗಂಗಣ್ಣ ಅನ್ನೋನು, KB Contractor Ganganna ಅನ್ನೋನು 100 ಸಲ ಫೋನ್ ಮಾಡಿದ್ರೆ 100 ಸಲ ಫೋನ್ ಎತ್ತಂಗಿಲ್ಲ.
ಯಾರು ಫೋನ್ ಎತ್ತಲ್ರಿ? KB.
ಲಾಸ್ಟಿಗೆ ನಮ್ಮ ಮಂದಿ ಜೊತೆಗೆ ನಾವು ಉಳ್ಸ್ಕಲಾರ್ದಂಗ ನಾವು ರೊಕ್ಕ ಕೊಟ್ಟು ಲೈಟ್ ಹಾಕ್ಸ್ಕೋಬೇಕು ಇವ್ರ ಕಡೆಯಿಂದ. ಆ ಲೈಟ್ ತರ್ತಾನ, ಯಾವ್ದೋ ಒಂದ್ 2 4-5 ಲೈಟ್ ತಗೊಂಡ್ಬರ್ತಾನ, ಟ್ಯೂಬ್ ಲೈಟ್ 17 ರೂಪಾಯಿಗೆ ಒಂದು ಟ್ಯೂಬ್ ಲೈಟ್ ತಗೊಂಡ್ಬರ್ತಾನ. ಅದು ಸೋಡಿಯಂ ಬಲ್ಬ್ ಇರಂಗಿಲ್ಲ ಅದಕ್ಕ. ಏನ್ ಸರ್, ಅದೆಲ್ಲ ಮತ್ತೆ ಹೊಸದಾಗಿ ನಾವು ಖರೀದಿ ಮಾಡಬೇಕು ಅಂತ ಪರಿಸ್ಥಿತಿ ನಮ್ಮ ಮುನ್ಸಿಪಾಲ್ಟಿ ಐತಿ. ತಿಂಗಳ ತಿಂಗಳ 3.5 ಲಕ್ಷ ರೂಪಾಯಿ ಬಿಲ್ ಮಾಡ್ಕೊಂಡು ಹೋಗ್ತಾರ. ಅದು ಕಮಿಷನರ್ ಹೇಳಂತ ಪರಿಸ್ಥಿತಿನೂ ಇಲ್ಲ, AW ಹೇಳಂತ ಪರಿಸ್ಥಿತಿನೂ ಇಲ್ಲ ಅವ್ರಿಗೆ. ಸುಮ್ಮನೆ ಏನಪ್ಪಾ ಅಂದ್ರೆ ತಿಂಗಳ 3.5 ಲಕ್ಷ ರೂಪಾಯಿ ಅವ್ರ ಮನ್ಯಾಗ ಸುಮ್ಮನೆ ಗೌರ್ಮೆಂಟ್ ಕಡೆಯಿಂದ ರೊಕ್ಕ ಕೊಡಕ್ ಕುಂತೀವಿ ಅವ್ರಿಗೆ ಅಷ್ಟೇ ನಾವು.
ಅಂದ್ರೆ ಇದು ಎಲ್ಲ ಇದಕ್ಕೆ ಏನು ಮೂಲ ಕಾರಣ ಏನಂತ ಹೇಳ್ತೀರಿ ನೀವು?
ಈಗ ಮೂಲ ಕಾರಣ ಈಗ ನೋಡ್ರಿ, ನಮಗೆ ಬಾಡಿ ಕುಂತ ಮೇಲೆ ಗೊತ್ತಾಗತ್ತ ಮೂಲ ಕಾರಣ ಏನನ್ನೋದು. ಇನ್ನ ನಾವು ಹೊರಗೆ ಇದೀವಿ, ಅದ್ರೊಳಗ ಶಾಸಕರು ಇರ್ಬೋದು, ಬೇರೆಯವ್ರು ಯಾರು ಇದಾರ ನಮಗಂತೂ ಗೊತ್ತಿಲ್ಲ. ಅಲ್ಲಿ ಒಳಗೆ ಹೋದ ಮೇಲೆ ಏನಾಗೈತಿ ಏನಿಲ್ಲ ಅನ್ನೋದು ಗೊತ್ತಾಗತ್ತ, ಬೈಲಿಗೆ ಬೀಳುತ್ತದು.
ಈಗ ನಾವು ಬಂದಿರೋದು ಜನರ ಸಮಸ್ಯೆಗೆ ಸ್ಪಂದಿಸೋಕೆ.
ಈಗ ನಾವು ಹೇಳೋದು ಇಷ್ಟೇ, ಓಣ್ಯಾಗ ನಮ್ಮ ಮಕ ನೋಡಿ ಓಟ್ ಹಾಕಿರ್ತಾರ, ಅದಕ್ಕ ನಾವು ಅವ್ರಿಗೆ ಮರ್ಯಾದೆ ಕಳ್ಕೋಬಾರ್ದನ್ನ ಲೆಕ್ಕದಾಗ ಸ್ವಚ್ಛತೆ ಮತ್ತು ದೀಪ, ಏನ್ ಸರ್, ಕುಡಿಯೋ ನೀರು, ಇದ್ರ ಸಲುವಾಗಿ ನಾವು ಹೋರಾಟ ಮಾಡಕ್ ಕುಂತೀವಿ. ಆಮೇಲೆ ರೋಡಿನ ಸಮಸ್ಯೆ ಏನಂದ್ರೆ, ನಮ್ಮ UGD ಅವರು, ನಮ್ಮ ಸಾಹೇಬರು, ನಮ್ಮ ಇಕ್ಬಾಲ್ ಅನ್ಸಾರಿ ಸಾಹೇಬರು ಕೋಟ್ಯಾನ್ಗಟ್ಲೆ ಕೆಲಸ ತಗೊಂಬಂದು ಗಂಗಾವತಿಗೆ ಹಾಕಿದ್ರೆ UGD ಅವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಈಗ ತೋಡಿ ಎಲ್ಲ ರೋಡು ಆಮೇಲೆ ಡ್ರೈನು ಎಲ್ಲ ಈಗ ಕೆಡಿಸ್ತಾ ಇದ್ದಾರೆ. ಮತ್ತೆ ಏನಪ್ಪಾ ಅಂದ್ರೆ ಈಗ ಮತ್ತೆ ಕೋಟ್ಯಾನ್ಗಟ್ಲೆ ಅನುದಾನ ತರಬೇಕು, ಅದಕ್ಕೆ ಮತ್ತೆ ಟೆಂಪ್ರರಿ ಕೆಲಸ ಇವರು ಗುತ್ತಿಗೆದಾರರು ಮಾಡ್ತಾರೆ. ಈಗ ಈ ತರ ಕೆಲಸ ಎಲ್ಲ ಹೊರಷ್ಟು ನಡೀತಿದೆ ಗಂಗಾವತಿಯಲ್ಲಿ.
ನಗರಸಭೆಯಲ್ಲಿ ನಡೆದಿದೆ ಎನ್ನಲಾದ 1 ಕೋಟಿ 20 ಲಕ್ಷ ರೂಪಾಯಿ ಹಗರಣದ ಬಗ್ಗೆ ಜಿಬಿ ನ್ಯೂಸ್ ಸಮಗ್ರವಾಗಿ ಮಾಹಿತಿಯನ್ನ ಕಲೆ ಹಾಕುತ್ತಿದೆ. ಯಾರಿಂದ ಹಗರಣ ನಡೆದಿದೆ, ಯಾರು ಯಾರು ಪಾಲುದಾರರು ಆಗಿದ್ದಾರೆ ಮತ್ತು ಅದಕ್ಕೆ ಇರುವಂತ ಗಾಡ್ ಫಾದರ್ ಯಾರು ಎನ್ನುವುದನ್ನ ಈಗಾಗಲೇ ಜಿಬಿ ನ್ಯೂಸ್ ಪತ್ತೆ ಹಚ್ಚಿದೆ. ಕೆಲವೇ ದಿನಗಳಲ್ಲಿ ನಿಮ್ಮ ಮುಂದೆ ಇಡಲಿದೆ.